ಈಗ ಕೇಂದ್ರ ಸರ್ಕಾರ 20-25ರಲ್ಲಿ ಯಾಕೋ ನಮ್ಮ ಮೇಲೆ ಸ್ವಲ್ಪ ಮಲತಾಯಿ ಧೋರಣೆ ಮಾಡ್ತಾ ಇದ್ದಾರೆ NDA ಸರ್ಕಾರ. ಇದು ಯಾಕೆಂದ್ರೆ ನಾವು ಕಾಂಗ್ರೆಸ್ ಅವ್ರು ತಂದ್ಬಿಟ್ವಲ್ಲ, ಇದಕ್ಕೇನಾದ್ರು ಮಾಡಿ ಇದನ್ನ ಎಳಿಬೇಕು ಅಂತೇಳಿ ನಮ್ಗೆ ಹೆಚ್ಚಿಗೆ ಪ್ರಚಾರ ಸಿಕ್ಬಿಡ್ತದೆ, ಜನರ ಹೃದಯಕ್ಕೆ ಹೊಟ್ಟೋಗ್ಬಿಡ್ತೀವಿ ಅಂತೇಳಿ ಪಾಪ ಅವರು ನಮ್ ಬಗ್ಗೆ ಒಂದ್ ನೋಡ್ತಾ ಇದ್ದಾರೆ. 2021ರಲ್ಲಿ 14 ಕೋಟಿ 65 ಲಕ್ಷ ಮ್ಯಾಂಡೇಟ್ಸ್ ಇತ್ತು ಮಾನವ ದಿನಗಳು. ನಿಮ್ಗೆಲ್ಲ ಗೊತ್ತಿದೆ ಮಾನವ ದಿನ ಅಂತೇಳಿ. ಈ ವರ್ಷ 9 ಕೋಟಿಗೆ ತಂದಿಡಿಸಿದ್ದಾರೆ. ಅಂದ್ರೆ ಆಲ್ಮೋಸ್ಟ್ 40% ಅಷ್ಟು ಕಡಿಮೆ ಇಟ್ಟಿದ್ದಾರೆ. 55 ಕೋಟಿ 910 ಕೋಟಿ ರೂಪಾಯಿ ಬಂದಿತ್ತು ಹಿಂದೆ 2021ರಲ್ಲಿ, 21-22ರಲ್ಲಿ. ಈಗ 2691 ಕೋಟಿ ಬಂದಿದೆ. ಅಂದ್ರೆ ಎಷ್ಟು ವ್ಯತ್ಯಾಸ ಆಗಿದೆ ಅನ್ನೋದನ್ನ ತಾವಿದ್ರಲ್ಲಿ ತಾವೆಲ್ಲ ಗಮನಿಸ್ಬೇಕು. ಈಗ ಮೇಜರ್ ಪ್ರೋಗ್ರಾಮ್ ಇದೆ ಜಲ್ ಜೀವನ್ ಮಿಷನ್ ಅಂತ. ಒಟ್ಟು ನಮ್ಮ ಫೈನಾನ್ಸ್ ಇದರಲ್ಲಿ ಬಜೆಟ್ 24,000 ಕೋಟಿ ಇದೆ. ನಮ್ಮ ಇರಿಗೇಷನ್ ಬರೀ 22,000, ಆದ್ರೆ RDP ಅದು 24,000 ಇದೆ. ಇಲ್ಲಿ ಫೈನಾನ್ಸ್ ಕಮಿಷನ್ಗೆ 20 ZPಗೆ, TPಗೆ, ಗ್ರಾಮ ಪಂಚಾಯತಿಗೆ ಸಪರೇಟ್ ವ್ಯವಸ್ಥೆ ಇರೋದು ತಮ್ಗೆಲ್ಲ ಗೊತ್ತಿರುವಂತ ವಿಚಾರ. ಇವತ್ತು ನಾನು ತಮ್ಗೆ ಹೇಳುದು, ಇವತ್ತು ನಮ್ಮ ಪಂಚಾಯತಿಯ ವ್ಯವಸ್ಥೆಯಲ್ಲಿ ಇವತ್ತು ಜಲ್ ಜೀವನ್ ಮಿಷನ್ಗೆ 35,000 ಕೋಟಿ ರೂಪಾಯಿ ಇದರ ಹಣ ಅಲ್ವಾ, 35,000 ಕ್ರೋರ್ಸ್. 25,000 ಕೋಟಿ ರೂಪಾಯಿ ರಾಜ್ಯ ಸರ್ಕಾರ, 11,000 ಕೋಟಿ ರೂಪಾಯಿ ಕೇಂದ್ರ ಸರ್ಕಾರ, ಒಟ್ಟು 13,000 ಕೋಟಿ ರೂಪಾಯಿ ಬಾಕಿ ಇದೆ. ಲೆಕ್ಕ ಅವರು 45%, ನಾವು 45%, ನೀವು 10% ಅಂತ ಅದು ಲೆಕ್ಕ ಇರೋದು. ಸೊ ಲಾಸ್ಟ್ ಇಯರ್ ಬರೀ ನಮ್ಗೆ 3,700 ಕೋಟಿ ರೂಪಾಯಿ ನಾವು ಸರ್ಕಾರ ಕೊಟ್ಟಿದೆ. ಕೇಂದ್ರ ಸರ್ಕಾರ ಇನ್ನ ಸೊನ್ನೆ, ಇನ್ನ 1 ರೂಪಾಯಿ ಹಣ ಕೂಡ ಕೊಟ್ಟಿಲ್ಲ. ಇವತ್ತು ನರೇಗಾದಲ್ಲಿ ಈಗಾಗಲೇ ನಾನು ನಿಮ್ಗೆ ಹೇಳಿದ್ದೇನೆ, ರೋಡ್ ವರ್ಕ್ ಕೂಡ ಸುಮಾರು ಇಲ್ಲ, ಸೊನ್ನೆ ಅಂತ ಹೇಳಿದ್ದೀನಿ ನಾನು, ಏನು ಇಲ್ಲ. ಸೊ ಹಂಗೆ ಇವತ್ತು 25,000 ಕೋಟಿಲಿ ಇವತ್ತು ಜಲ್ ಜೀವನ್ ಮಿಷನ್ಗೆ 11,000 ಕೋಟಿ, ನರೇಗಾಗೆ 2,400 ಕೋಟಿ, ರೂರಲ್ ರೋಡ್ಸ್ಗೆ 1,000 ಕೋಟಿ, ಹಿಂಗೆ ಇವೆಲ್ಲ ಕೂಡ 900 ಕೋಟಿ CM infrastructure. ಮೊನ್ನೆ ನಾನು ಪ್ರಿಯಾಂಕ್ ಖರ್ಗೆ ಅವರು ಅಲ್ಲಿ ನನಗೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಕರ್ಕೊಂಡೋಗಿ ಆ ಕಲ್ಯಾಣ ಕರ್ನಾಟಕದಲ್ಲಿ ಈ ರಸ್ತೆಗೆ ಸ್ಕೀಮ್ ಹೆಸರು ಕಲ್ಯಾಣ ಪಥ, ಒಂದ್ ಒಳ್ಳೆ ಯೋಜನೆಯನ್ನ ತೆಗೆದುಕೊಂಡು ಬಂದು ನಾವು ಏನ್ 5,000 ಕೋಟಿ ರೂಪಾಯಿ ನಮ್ಮ ಸರ್ಕಾರ ಅವ್ರಿಗೆ ಕೊಡ್ತಾ ಇದೆ, ಅದರಲ್ಲಿ ಒಂದು ಹೊಸ ಯೋಜನೆಯನ್ನ ತಯಾರು ಮಾಡಿ ಅಲ್ಲಿ ಕೊಟ್ಕೊಂಡು ಬಂದಿದ್ದಾರೆ. ಸೊ ಪ್ರಗತಿ ಪಥ ಕೂಡ ಒಂದು ಕಾರ್ಯಕ್ರಮ ಇದೆ. ಸೊ ಹಂಗೆ ಅನೇಕ ಕಾರ್ಯಕ್ರಮಗಳನ್ನ ಇವತ್ತು ನಾವು ರೂಪಿಸ್ಕೊಂಡು ನಾವು ಬರ್ತಾ ಇದ್ದೇವೆ. ಇವತ್ತು ತಮ್ಗೆ ನಾನು ಹೇಳೋದಿಷ್ಟೇ, ಇವತ್ತು ಏನು ನಮ್ಮ ಸರ್ಕಾರ ಈ ಒಂದು ಕಾರ್ಯಕ್ರಮವನ್ನು ರೂಪಿಸಿದೆ. ಇವತ್ತು ನಾವು 1,48,00,000 ಆಸ್ತಿಗಳು ಮನೆಗಳಿದೆ. ಇದರಲ್ಲಿ ನಾವು 53,000 ಅಷ್ಟು ನಾವು ಮಾಡಿದ್ದೇವೆ, 50 ಲಕ್ಷ ಅಷ್ಟು. ಇನ್ನ 95 ಲಕ್ಷ ಮನೆಗಳು ಇವತ್ತು ಉಳ್ಕೊಂಡಿದೆ. ನೀವೆಲ್ಲ ಬಾಪು ಸೇವಾ ಕೇಂದ್ರದಲ್ಲಿ ಇವತ್ತು ಮಾಡ್ಕೊಳ್ಳಿಕ್ಕೆ ಒಂದು ಅವಕಾಶ ಇವತ್ತು ಒದಗಿಸ್ಕೊಟ್ಟಿದೆ. ಒಂದು ನಾನು ನಿಮ್ಮ ಎಲ್ಲರಿಗೂ ಕೂಡ ನಾನು ಅಭಿನಂದಿಸಬೇಕು. ಪ್ರಿಯಾಂಕ ಖರ್ಗೆ ಅವರ ನೇತೃತ್ವದಲ್ಲಿ ಇಡೀ ರಾಜ್ಯದಲ್ಲಿ 1,272 ಕೋಟಿ ರೂಪಾಯಿನ ಟ್ಯಾಕ್ಸ್ ಕಲೆಕ್ಟ್ ಮಾಡಿದ್ದೀರಿ. ಪ್ರಧಾನಮಂತ್ರಿಗಳು ಕೂಡ ಇವತ್ತು ಒಂದು ಉತ್ತಮವಾಗಿ ಕೆಲಸ ಮಾಡಿದ್ದೀರಿ ಅಂತೇಳಿ ಅಭಿನಂದಿಸಿದ್ದಾರೆ. ರಾಜ್ಯದ ಸರ್ಕಾರವಾಗಿ ನಿಮ್ಗೂ ಕೂಡ ಅಭಿನಂದಿಸಿ. ಹಾಗೆ ನಾನು ನಮ್ಮ ತಾಲೂಕು ಕೂಡ ಅವಾರ್ಡ್ ಕೊಡ್ಬೇಕಾಯ್ತು, ಕೊನೆಗೆ DK ಕರೆದು ಎಲ್ಲಿ ಕೊಡ್ಬೇಕಾಯ್ತದ ಅಂತ ಹೇಳಿ ಕೊನೆಗೆ ಅವಾಯ್ಡ್ ಮಾಡಿ ನಮ್ಮ ತಾಲೂಕ್ ಪಂಚಾಯತಿ ಅಧ್ಯಕ್ಷರು ಕರೆದು ಅವತ್ತಿನ ಕಾಲದಲ್ಲಿ ಅವಾರ್ಡ್ ಕೊಟ್ರು. ಎಲ್ಲಿ ದಾಖಲೆಗಳನ್ನ ಯಾರು ಕೂಡ ಉಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಆಗಾಗ ಹೇಳ್ತಾ ಇರ್ತೀನಿ, ಟೀಕೆಗಳು ಸಾಯ್ತವೆ, ಕೆಲಸಗಳು ಉಳಿತವೆ ಅಂತೇಳಿ. ಹಂಗೆ ನೀವೆಲ್ಲ ಕೂಡ ಇವತ್ತು 11B ಅಲ್ಲಿ ಇವತ್ತು ಏನು ಒಂದು ವ್ಯವಸ್ಥೆ ಮಾಡಿದೀವಿ, ಇದು ಒನ್ ಟೈಮ್ ಡಬಲ್ ಟ್ಯಾಕ್ಸ್ ಕಟ್ಟುವಂಥದ್ದು, ಎಲ್ಲ ದಾಖಲೆಗಳನ್ನ ಕರೆಕ್ಟ್ ಮಾಡ್ಕೊಳ್ಳುವಂಥದ್ದು, ಗೈಡೆನ್ಸ್ ವ್ಯಾಲ್ಯೂ 0.05 ಟೈಮ್ಸು, ಎಲ್ಲರೂ ಕೂಡ ಆಸ್ತಿಗಳನ್ನ ನೀವೊಂದು ಕ್ರಾಂತಿಕಾರಿ ಮನೆ ಮನೆಗೂ ಹೋಗಿ ಮನೆ ಮನೆಗೂ ಮಾತಾಡಿ ಅವರ ನಿಮ್ಮ ಆಸ್ತಿ ದಾಖಲೆಗಳನ್ನ ಕರೆಕ್ಟ್ ಮಾಡ್ಕೊಳ್ಳಿ ಅಂತೇಳಿ ಇವತ್ತು ಹೊರಡಬೇಕು. ಆ ಕೆಲಸ ನೀವೆಲ್ಲ ಸೇರಿ ಮಾಡ್ಬೇಕು ಅಂತೇಳಿ ತಮ್ಮಲ್ಲಿ ನಾನು ಪ್ರಾರ್ಥನೆಯನ್ನ ನಾನು ಮಾಡ್ತಾ ಇದ್ದೇನೆ. ಇವತ್ತು ನೀವೆಲ್ಲ ಹಳ್ಳಿಲಿ ಕೆಲಸ ಮಾಡ್ತಾ ಇದ್ದೀರಿ. ಈಗ ಅವಕಾಶ ಎಷ್ಟೇ ದೊಡ್ಡಿದ್ರು ಕೂಡ, ಆಕಾಶ ಎಷ್ಟೇ ದೊಡ್ಡದಾಗಿದ್ರು ಕೂಡ ಸೂರ್ಯ ಚಂದ್ರ ನಕ್ಷತ್ರಕ್ಕೆ ಬೆಲೆ ಜಾಸ್ತಿ ಇದ್ದೇ ಇದೆ. ಹಂಗೆ ಮನುಷ್ಯ ನೀವು ಎಷ್ಟೇ ದೊಡ್ಡವರಾಗ್ಲಿ ಚಿಕ್ಕವರಾಗ್ಲಿ, ನೀವು ಮಾಡುವಂತ ಒಂದು ಚಿಕ್ಕ ಕೆಲಸಕ್ಕೂ ಕೂಡ ಸಮಾಜ ನಿಮ್ಮನ್ನ ಗುರುತಿಸ್ತದೆ. ಇದು ನೀವು ತಲೆಯಲ್ಲಿ ಇಟ್ಕೊಳ್ಳಿ. ಇವತ್ತು ಗೌರವದಿಂದ ನಿಮ್ಗೆ ಈ ಸೇವೆ ಮಾಡುವಂತ ಒಂದು ಅವಕಾಶ ಸಿಕ್ಕಿದೆ. ದೇವರು ವರನೂ ಕೊಡುದಿಲ್ಲ, ಶಾಪನೂ ಕೊಡುದಿಲ್ಲ, ಅವಕಾಶ ಮಾತ್ರ ಕೊಡ್ತಾನೆ. ಆ ಅವಕಾಶ ಕೊಟ್ಟಾಗ ನೀವು ಯಾವ ರೀತಿ ಬಳಸ್ಕೊಳ್ಬೇಕು ಅಂತೇಳಿ ನಾವ್ ಹೆಂಗೆ ಈ ದೀಪ ಬೆಳಗಿದ್ವಲ್ಲ, ಯಾರಿಗ ದೀಪ ಬೆಳಗಿದ್ದು, ಆ ದೀಪ ಪ್ರತಿಯೊಬ್ಬ ಮನೆಯಲ್ಲೂ ಕೂಡ ನೀವು ಬೆಳೆಸಿ ಅವರ ಏನು ಅವ್ರ ಆಸ್ತಿಗಳ ದಾಖಲೆಗಳನ್ನ ಗ್ಯಾರಂಟಿ ಮಾಡುವಂತ ಕೆಲಸ ತಾವು ಮಾಡ್ಬೇಕು ಅಂತೇಳಿ ಇವತ್ತು ಮಾಡ್ಬೋದು.